ಕರಗಾಂವ್ ಏತ ನೀರಾವರಿ ಯೋಜನೆ ಕಣ್ಮರೆಯಾಗಿದ್ದೇ ರೈತರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಸಮಸ್ಯೆ ಪರಿಹಾರಕ್ಕಾಗಿ ಡಿಸೆಂಬರ್ 4ರಂದು ಚಿಕ್ಕೋಡಿ ಬಂದ್ಗೆ ಕರೆ ನೀಡಲಾಗಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕರಂಗಾಂವ್, ದೋಣವಾಡ, ಬೆಳಕೋಡ ಗೇಟ್, ನಾಗರಮುನ್ನೋಳಿ, ಬೊಂಬಲವಾಡ, ಕುಂಗಟೋಳಿ, ಬೆನ್ನಿಹಳ್ಳಿ, ಉಮಾರಾಣಿ, ಮಜಲಟ್ಟಿ, ಕಜಗೌಡನಟ್ಟಿ, ಮುಗಳಿ, ಹತ್ತರವಾಟ, ಜೈನಾಪುರ, ಬಿದರೋಳಿ ಸೇರಿದಂತೆ ಅನೇಕ ಗ್ರಾಮಗಳು ವರ್ಷಗಳಿಂದ ಕುಡಿಯುವ ನೀರಿನ ತೀವ್ರ ಬಿಕ್ಕಟ್ಟಿನಿಂದ ಬಳಲ್ತಾ ಇವೆ. ಬೇಸಿಗೆ ಕಾಲದಲ್ಲಿ ನೀರಿಗಾಗಿ ಜನರು ಪರದಾಡುವ ಪರಿಸ್ಥಿತಿ ಮರುಕಳಿಸುತ್ತಲೇ ಇದೆ. ಸರ್ಕಾರ ಹಿಡಲ್ಲ ಜಲಾಶಯದಿಂದ ಧಾರವಾಡ, ಹುಬ್ಬಳ್ಳಿಯವರೆಗೂ ನೀರು ಸರಬರಾಜು ಯೋಜನೆ ಕೈಗೆತ್ತಿಕೊಂಡಿದ್ರು ಕರಗಾಂವ್ ಏತ ನೀರಾವರಿ ಯೋಜನೆಗೆ ಮಾತ್ರ ಹಿಂದೇಟು ಬಿದ್ದಿರೋದು ರೈತರ ಕೋಪಕ್ಕೆ ಕಾರಣವಾಗಿದೆ. ಕಳೆದ ಚುನಾವಣೆಯಲ್ಲಿ ರಾಯಬಾಗ ಕ್ಷೇತ್ರದ ಶಾಸಕ ಡಿಎಂ ಐಹೊಳೆ ಅವರು ನಾಗರ ಮುನ್ನೋಳಿ ಗ್ರಾಮದಲ್ಲಿ ಕರಗಾಂವ್ ಏತ ನೀರಾವರಿ ಯೋಜನೆಗೆ ಪೂಜೆಯನ್ನ ಸಲ್ಲಿಸಿ ಚಾಲನೆಯನ್ನ ನೀಡಿದ್ರು. ನಂತರ ಯಾವುದೇ ಪ್ರಗತಿ ಕಂಡು ಬಂದಿಲ್ಲ ಅನ್ನೋದು ಜನರ ಆರೋಪ. ಕೇವಲ ಚುನಾವಣಾ ಕಾಲಕ್ಕೆ ಸೀಮಿತವಾಗಿದ್ದಂತಹ ಈ ಯೋಜನೆ ಈಗ ನೆನೆಗುದಿಗೆ ಬಿದ್ದಂತಾಗಿದ್ದು, ರೈತರು ಮತ್ತು ಗ್ರಾಮಸ್ಥರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಜನರು ಶಾಸಕರ ವಿರುದ್ಧ ಹಾಗೂ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನ ಹೊರಹಾಕುತ್ತಾ ತಕ್ಷಣ ಕ್ರಮ ಕೈಗೊಳ್ಳದಿದ್ರೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಮುಂದಾಗುವುದಾಗಿ ಎಚ್ಚರಿಸಿದ್ದಾರೆ. ಈ ಬಾರಿ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಜನರ ದುಃಖಕ್ಕೆ ಸ್ಪಂದಿಸಿ ನೀರಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಾರೆಯೋ ಅಥವಾ ಜನರ ಆಕ್ರೋಶಕ್ಕೆ ತುತ್ತಾಗಿ ಹೋರಾಟದ ಕಿಚ್ಚು ಮತ್ತಷ್ಟು ಉರಿಯುತ್ತದೆಯೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಏನು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಿರ್ತಕ್ಕಂಥ ಏನು ಒಂದು ನೆನೆಗುದ್ದಿಗೆ ಬಿದ್ದಿರ್ತಕ್ಕಂಥ ಕರಗಾಂವ್ ಏತ್ ನೀರಾವರಿ ಈಗ ಕಳೆದ 2 ವರ್ಷಗಳ ಹಿಂಬದಿಗೆ ಏನು ಡಿಎಂ ಐಹೊಳೆ ಶಾಸಕರಾದಂಥ ಡಿಎಂ ಐಹೊಳೆ ಅವರು ಒಂದು ನೆನೆಗುದ್ದಿಗೆ ಬಿದ್ದಿರ್ತಕ್ಕಂಥ ಏತ ನೀರಾವರಿಯನ್ನು ಗುದ್ಲಿ ಪೂಜೆ ಮಾಡಿ ಚಾಲನೆಯನ್ನು ನೀಡಿದರು. ಆದರೆ ಇಲ್ಲಿವರೆಗೆ ಯಾವುದೇ ರೀತಿ ಕಾಮಗಾರಿ ಕೈಗೆತ್ತಿಕೊಂಡಿಲ್ಲ ಅಂತ ಒಂದು ರೈತರ ಆಕ್ರೋಶನ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಕಳೆದ ಸುಮಾರು ಒಂದು 30 ವರ್ಷಗಳಿಂದ ಈ ನೀರಾವರಿ ಹೋರಾಟಕ್ಕೆ ಒಂದು ರೈತರು ಒಂದು ಬೆಂಬಲ ವ್ಯಕ್ತಪಡಿಸಿದ್ದು, ಯಾವುದೇ ರೀತಿ ಯಾವುದೇ ಸರ್ಕಾರ, ಬಿಜೆಪಿ ಸರ್ಕಾರ ಆಗಲಿ ಅಥವಾ ಕಾಂಗ್ರೆಸ್ ಸರ್ಕಾರ ಆಗಲಿ ಮತ್ತು ಇನ್ನೂ ಯಾವುದೇ ಪಕ್ಷಗಳು ಬಂದರೂ ಕೂಡ ಎಲ್ಲರೂ ಒಂದು ಮುನ್ನೆಚ್ಚರಿಕೆ ವಹಿಸಿಕೊಂಡು ಈ ಕರಗಾಂವ್ ಏತ ನೀರಾವರಿ ಮಂಜೂರಾತಿ ಮಾಡುವಲ್ಲಿ ಒಂದು ಇಚ್ಛಾಶಕ್ತಿ ಕೊರತೆಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು 10 ಹಳ್ಳಿಗೆ ನೀರು ಪೂರೈಸುವ ಏನು ಒಂದು ಕರಗಾಂವ್ ಏತ ನೀರಾವರಿ ಮಡ್ಡಿ ಭಾಗ ಇರುವ ಕಾರಣಕ್ಕಾಗಿ ಈಗ ಸುಮಾರು ಸಾಕಷ್ಟು ಬಾರಿ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಹಾಗೂ ಶಾಸಕರು, ಸಚಿವರಿಗೂ ಕೂಡ ಮನವಿ ಕೊಟ್ಟರು ಕೂಡ ಇಲ್ಲಿವರೆಗೂ ಯಾವುದೇ ರೀತಿ ಫಲಶ್ರುತಿ ಫಲಿಸಿಲ್ಲ ಅಂತ ಒಂದು ರೈತರ ಆಕ್ರೋಶ ಆಗಿದೆ ಅಂತ ಹೇಳ್ಬೋದು. ಬರುವ ಚಳಿಗಾಲ ಅಧಿವೇಶನದಲ್ಲಿ ಏನೋ ಒಂದು ಇವರ ರೈತರ ಉಗ್ರ ಹೋರಾಟವೂ ಕೂಡ ಕೈಗೆತ್ತಿಕೊಳ್ಳುವ ಮುನ್ನೆಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಕರಗಾಂವ್ ಏತ ನೀರಾವರಿ ನೆನೆಗುದಿಗೆ ಬಿದ್ದಿರುವುದು, ಈಗ ಬರುವ 4ನೇ ತಾರೀಕು ಚಿಕ್ಕೋಡಿ ಕೂಡ ಬಂದ್ ಘೋಷಣೆ ಮಾಡುವ ಒಂದು ಇಚ್ಛಾಶಕ್ತಿಯಲ್ಲಿ ಕೂಡ ರೈತರು ಒಂದು ತೊಡಗಿದ್ದಾರೆ ಅಂತ ಹೇಳ್ಬೋದು. ಈಗ ನಮ್ಮೊಂದಿಗೆ ರೈತರಿದ್ದಾರೆ, ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ನೋಡ್ರಿ, ನಮ್ಮದ ಕರಗಾಂವ್ ಏತ್ ನೀರಾವರಿ ಬದಲ್ರಿ. ಒಂದ್ ನಾವು ನಮ್ಮ ಕಾಪಾಗಳು ಮುದುಕಾಗಿ ಹೋದ್ರಿ.
ಓಕೆ.
ಈಗ ಬರ್ತೈತಿ ಆಗ ಬರ್ತೈತಿ ಅನ್ಕೋತ ಅನ್ಕೋತ ಹೋಯ್ತ್ರಿ. ಇಲ್ಲಿವರೆಗೆ ಅದು ಕರಗಾಂವ್ ಏತ್ ನೀರಾವರಿ ಈಗ ಒಂದು 2.5 ವರ್ಷದಿಂದ ಒಮ್ಮೆ ಪೂಜಾ ಮಾಡಿ ಅದೇನು ಇನ್ನು 6 ತಿಂಗಳಾಗ ನೀರು ಹಾಯ್ತೈತಿ ಆಮಲ್ಪ ನಮ್ಗೆ ಅನ್ನುವಂಥ ಸ್ಟೇಜಿಗೆ ತಂದಿಟ್ರಿ.
ಓಕೆ.
ಹಂಗೆ ಮಾಡಿ ಏನು ಓಟ್ ಹಾಕೊಂಡು ಹೋಗಿದಾರು, ಅದ್ರ ಬದಲ ಅದು ಏನು ಆಗೈತಿ ಗೊತ್ತಿಲ್ಲ, ಬಿಟ್ಟೈತಿ ಗೊತ್ತಿಲ್ಲ, ಆ ಥರದ್ದು ಏನೂ ಮಾಹಿತಿನೇ ಇಲ್ಲ.
ಹ್ಮ್. ಓಕೆ.
ವಿಧಾನಸೌಧದಾಗ ರೀ ನಮ್ಮ DM Aihole ಅವ್ರು ಮಾತಾಡ್ತಾರ ಅನ್ನುವಂಥದ್ದು ನಮ್ಮ ಕಿವಿ ಮ್ಯಾಗ ಬಿದ್ದಿಲ್ರಿ. ಅದು ಹೋಗಿ ಕೊಂಡ್ತಾರೋ ಎದ್ದು ಬರ್ತಾರೋ ಆಮಲ್ಲಪ್ಪ ಅಂತ ಅನ್ಸೋ ಸ್ಟೇಜಿಗೆ ಬಂದೈತಿ.
ಹ್ಮ್ ಹ್ಮ್. ಸರಿ ಸರ್.
ಈಗ ನಾವು ಇನ್ನು ಮುಂದಿನ ತಿಂಗಳು 4ನೇ ತಾರೀಕು ರೀ ನಮ್ಮ ಚುಣ್ಣಪ್ಪನ ಪೂಜಾರಿ ಹಾಗೂ ಶಶಿಕಾಂತ್ ಗುರುಗಳ ನೇತೃತ್ವದೊಳಗೆ 4ನೇ ತಾರೀಕು ಚಿಕ್ಕೋಡಿ ಬಂದ್ ಮಾಡಿ ಬಸವ ಸರ್ಕಲ್ದಾಗ ಆ ಥರದ್ದು ಸ್ಟ್ರೈಕ್ ಮಾಡು ಇದ್ರಾಗ ಹೇಳಿದಾರೆ ನಮ್ಗೆ.
ಹ್ಮ್. ಹ್ಮ್. ಹ್ಮ್.
ಮೊನ್ನೆ ಉಮ್ರಾನಿಗೆ ಬಂದಿರ್ರಿ.
ಸರಿ.
ಇಲ್ಲಾಂದ್ರೆ ನೀವು ಇದೇ ರೀತಿ ಗುಡ್ದಾಗ ಹೋಗ್ತೀರಿ, ನಿಮ್ಮದು ನೀರಾವರಿ ಮಾಡ್ಬೇಕಾದ್ರೆ ಚಿಕ್ಕೋಡಿ ಬಂದ್ ಮಾಡಿ ಆ ಥರದ ಮುಂದಿನ ಹೋರಾಟ ಕೈಗೊಳ್ಳೋಣ ಅಂತ ಹೇಳಿದಾರ್ರಿ. ಅವ್ರ ಪ್ರಕಾರ ನಾವು ಅವ್ರು ಹೆಂಗೆ ಹೇಳ್ತಾರ ಆ ರೀತಿ ಮಾಡಿ ನಾವು ಮಾಡ್ಬೇಕಂತ ನಿರ್ಮಾಣ ಮಾಡಿದ್ದೇವೆ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡ್ರಿ, ಈಗ ಕಮ್ಮಿ ಕಮ್ಮಿ 60-67 ತನಕ ವಯಸ್ಸಾತ್ರಿ ನಮ್ದು.
ಓಕೆ.
ಬಡ್ಡಿಂದ ಯಾವ ಸರ್ಕಾರ ಬರ್ತೈತಿಲ್ಲ ಅದನ್ನ ನಿಮ್ಗೆ ನೀರಾವರಿ ಮಾಡೇ ಕೊಡ್ತೇವೆ, ನಿಮ್ಗೆ ಮಾಡೇ ಕೊಡ್ತೇವೆ ಹೇಳ್ಕೊತ ಬಂದರು.
ಹ್ಮ್.
ನಾವು ಅವ್ರಿಗೆ ಓಟ್ ಹಾಕೋತ ಬಂದೆವು, ಎಲ್ಲ ಸರ್ಕಾರ ನಂಬ್ಕೋತ ಬಂದೆವು.
ಸರಿ ಸರ್.
ಇಲ್ಲಿವರೆಗೆ ಯಾವುದೂ ಇನ್ನೂ ತನಕ ನಮ್ಗೆ ಅದು ಅನುಕೂಲ ಮಾಡಿ ಕೊಡ್ಲಿಲ್ಲ ರೀ.
ಸರಿ.
ಇದು ನೀವು ಕರಗಾಂವ ಏತ ನೀರಾವರಿ 14 ಹಳ್ಳಿಯದ ಪರಿಸ್ಥಿತಿ ನಿಮಗೆ ಹೇಳೋದಂದ್ರೆ ಕಾಯಂದ ನಮ್ಗೆ ತ್ರಾಸು.
ಓಕೆ.
ತ್ರಾಸ ಅಂದ್ರೆ ಏನು ಸಣ್ಣ ತ್ರಾಸ ಅಲ್ರಿ, ಇದು ಪೂರಾ ಡ್ರೈ ಏರಿಯಾ.
ಓಕೆ.
ಒಂದು ವರ್ಷ ಮಳೆ ಆದ್ರೆ 4 ವರ್ಷ ಮಳೆ ಆಗಂಗಿಲ್ಲ.
ಸರಿ.
ನಾವು ಆ ಕುಡಿಯಾಕ ನೀರು ತೊಗೋಬೇಕಾದ್ರೆ ಬಾಟ್ಲಿಲೇ ನೀರು ತೊಗೊಂಡು ಕುಡಿಯೋ ಪರಿಸ್ಥಿತಿ ನಮ್ಮದು.
ಸರಿ.
ಟ್ಯಾಂಕರ್ ಚಾಲು ಮಾಡಿಸ್ಬೇಕು ಒಂದು, ಮತ್ತು ಮೇವು ಹಾಕ ದನಿಗೆ ಮೇವು ಹಾಕಬೇಕಪ್ಪ ಅಂದ್ರೆ ಗೋಶಾಲೆ ತೆಗಿಸ್ಬೇಕು ಒಂದು.
ಓಕೆ. ಸರಿ.
ಇತರ ಸಿವಾಯ ನಾವು ಬದುಕಾಕ ಇನ್ನವರೆಗೆ ನಮಗೆ ಹಾದಿ ಆಗತ್ತಿದ್ದಿಲ್ಲ.
ಓಕೆ.
ಅದಕ್ಕೆ ಜರ ಬಾಳಿನ ತೊಡೆ ಹಾದಿ ಯಾರು ಮಾಡಿಕೊಟ್ರಿ ನಮಗೆ ಇದು ಗೊತ್ತಿಲ್ಲ.
ಓಕೆ.
ದನಿಗೆ ಮೇವು ಎಲ್ಲಿ ಬರ್ತೈತಿ ಗೊತ್ತಿಲ್ಲ, ನೀರು ಹೆಂಗೆ ನಾವು ಕುಡಿತೇವೆ ಅನ್ನೋದು ಅದು ಗುರ್ತಿಲ್ಲ ಆಗಿತ್ತು. ಆ ವೇಳೆದಾಗ ಒಂದು ಇವರೇ ಪುಣ್ಯಾತ್ಮಗಳು ಬಂದ ಕೇಸಿಂದ ನಮ್ಮ ರೈತ ಸಂಘದ ಲೀಡರ್ಗಳು ಬಂದ ಅದಕ್ಕೆ ಈ ಹಾದಿಲಿ ಹೋದ್ರೆ ಹಿಂಗೆ ಆಕೈತಿ, ಈ ಹಾದಿಲಿ ಹಿಂಗೆ ಆಕೈತಿ ಅಂತ ಅವರ ಆಶೀರ್ವಾದ ಮ್ಯಾಲ್ರಿ ಈಗ ಒಂದು ನಾವು ಒಂದು 10 ವರ್ಷ ಬದುಕಿದೆವು.
ಆಶ್ವಾಸನೆ. ಹ್ಮ್. ಓಕೆ.
ಎದ್ರ ಮೇಲೆ ರೀ ಅವ್ರ ಆಶೀರ್ವಾದ ತಿಳ್ಕೊರಿ ನೀವು.
ಓಕೆ.
ರೈತರ ಆಶೀರ್ವಾದ ಅಂದ್ರೆ ಇದನ್ನ ಮಾಡ್ರಿ ಇದನ್ನ ಹಾಕೈತಿ ಅನ್ನೋದು ನಮಗೆ ಮಾಹಿತಿ ಕೊಟ್ರು ಅವ್ರು.
ಹ್ಮ್. ಓಕೆ.
ಅದ್ರ ಮೇಲೆ ಈಗ 10 ವರ್ಷ ಬದುಕೋತ ಬಂದೆವು. ಇದು ಮತ್ತೆ 2 ವರ್ಷ ಆತ್ ಮಳೆಗಾಲ ಇಲ್ಲ, ಪರಿಸ್ಥಿತಿ ಈ ವರ್ಷ ಅಂತೂ ಪೂರಾ ಕೆಟ್ಟ ಹೋಗೈತಿ.
ಓಕೆ.
ಅದಕ್ಕೆ ಯಾವುದೇ ಪರಿಸ್ಥಿತಿ ಆಗಿದೆ ಒಂದು 14 ನೀರಿನ ಅನುಕೂಲ ಆಗಬೇಕು, ಮಾಡಿ ಕೊಡ್ರಪ್ಪ ಅಂತ ಹೇಳಿ ನಾವು ಗುದ್ದಾಡಿ ಗೌರ್ಮೆಂಟ್ದವ್ರು ಗುಡಿಬೇಕು ಗುದ್ದಾಡಿದೆವು.
ಸರಿ.
ಇನ್ನು ಗುದ್ದಾಡಿ ಅವ್ರ ನಾವು ಉಳಿಬೇಕಾದ್ರೆ ಅವರ ಬದುಕಿಸ್ಬೇಕ್ರಿ ನಮ್ಮನ್ನೇನು.
ಓಕೆ.
ಅವ್ರ ಜರ ಅದಕ್ಕೆ ನಮ್ಮ ಕಡೆ ಕಣ್ಣು ತೆರಿಲಿಲ್ಲ ಅಂದ್ರೆ ನಾವು ಬದುಕು ಪರಿಸ್ಥಿತಿ ಇಲ್ಲ.
ಸರಿ ಸರ್.
ಈಗ ಏನಾಗಿತ್ರಿ, ಕೆಳಗಿಂದ ಒಂದು ಇಲ್ಲಿಗೆ ಬತ್ರಿ, ಎಲ್ಲಿ ಕುತ್ತಿಗೆ ಬಂದು ನಿಂತೈತಿ.
ಸರಿ. ಹ್ಞೂ.
ಕುತ್ತಿಗ್ಯಾಗ ಪಾರ್ ಮಾಡ್ಬೇಕಾದ್ರೆ ಗೌರ್ಮೆಂಟ್ಗೆ ಅದಕ್ಕೆ ಏನ್ರ ನಮ್ಮ ಕಡೆ ಹೊಳ್ಳಿ ತಿರುಗಿ ನೋಡಿ ಅನುಕೂಲ ಮಾಡಿ ಕೊಟ್ರಂದ್ರೆ ನಾವು ಪಾರ್ ಆಗ್ಬೋದು, ಇಲ್ಲಾಂದ್ರೆ ಹಾಯು ಪರಿಸ್ಥಿತಿ ಇಲ್ಲ.
ಓಕೆ. ಓಕೆ.
ಈಗ ಬರೋ 4 ತಾರೀಕು ಸ್ಟ್ರೈಕ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಬರೋ 4 ತಾರೀಕು.
ಎಷ್ಟು ಜನ ಸೇರ್ಪಡೆ ಆಗ್ಬೋದು ರೈತರು?
ಸರ್, 30ರಿಂದ 40 ಸಾವಿರ ಜನ ಸೇರುವಂತ ಒಂದು ನಮ್ಗೆ ಗುರಿ ಐತಿ ಸರ್.
ಓಕೆ.
ಬಲ
ಮತ್ತು ಇದು ಯಾರ ನೇತೃತ್ವದ ಕಾರ್ಯಕ್ರಮ ನಡೆಯೋದೈತಿಪ್ಪ ಅಂತಂದ್ರ, ನಮ್ಮ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚುನ್ನಪ್ಪನ ಪೂಜೇರಿ, ರಾಜ್ಯ ಗೌರವಯುತ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ, ನಮ್ಮ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಪ್ಪನ ಅಂಗಡಿ, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸತ್ಯಪ್ಪನ ಮಲ್ಲಾಪುರಿ ಅವರ ಇವ್ರ ನೇತೃತ್ವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡೆವು.
ಬಾರೋ ಮರ ಇಲ್ಲಿ. ನಿಲ್ಲಾಕ್ರಿ ಬರ್ತೈತೇನು ಬರಲ್ಲ.
ಕರಗಾಂವ್ ಏತ ನೀರಾವರಿ 14 ಹಳ್ಳಿ ರೈತರೆಲ್ಲ ಬಂದು ಕಿಸ್ಕಿಂದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಿಸ್ಕಿಂದ ಇದನ್ನು ಹೋರಾಟವನ್ನು ದೊಡ್ಡ ಪ್ರಮಾಣದಾಗ ಮಾಡಿ ಕಿಸ್ಕಿಂದ ನಮ್ಮ ಕುಡಿಯೋಕೆಲ್ಲಕ್ಕೆ ದನಗಳು ಕರುಗಳಿಗೆ ನೀರಿಂದ ಭಾಳ ತ್ರಾಸ ನಡೆದೈತಿ. ಅದಕ್ಕಾಗಿ ಈ ಹೋರಾಟ ಯಶಸ್ವಿ ಆಗುವವರೆಗೆ ಸಹಿತ ಅಲ್ಲಿ ನಾವು ವೇದಿಕೆ ಕೇಳಂಗಿಲ್ಲ. ಗುರ್ಲಾಪುರದಾಗ ಯಾವ ಸ್ಥಿತಿ ಹೋರಾಟ ನಡೆದತ್ತು, ಚಿಕ್ಕೋಡಿಯಲ್ಲಿ ಸಹಿತ ಅದ ಹೋರಾಟ ರೂಪುರೇಷೆ ಆಗ್ತೈತಿ. ಅದಕ್ಕೆ ಅವಕಾಶ ಸರ್ಕಾರ ಮಾಡಿ ಕೊಡಬಾರ್ದು, ಮನವಿಯನ್ನು ಬಂದು ಒಯ್ಯಬೇಕು. ಈ ಭಾಗದ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಮನವಿ ಬಂದು ಒಯ್ಯಬೇಕಂತ ಹೇಳಿ ಒಂದು ನಮ್ಮದ ಈಗಾಗಲೇ ಮಾಧ್ಯಮದ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರ ಸ್ಟೇಟ್ಮೆಂಟ್ ಕೊಟ್ಟಿದ್ದವರು.
ಓಕೆ.
ಅವ್ರ ಮನವಿ ಬಂದು ತಗೊಂಡು ಹೋಗಿ ಕಿಸ್ಕಿಂದ ಅವರ ಅಡಗಲಿಟ್ಟು ಕಿಸ್ಕಿಂದ ಈ ಕಾರ್ಯಕ್ರಮ ಪೂಜೆ ಮಾಡ್ರ ಅವ್ರಿಗೆ ಸ್ವಾಗತ ಮಾಡ್ತೇವು.
ಸರಿ.
ಇದಕ್ಕೆ ಶಾಸಕರಾಗ್ಲಿ ಉಸ್ತುವಾರಿ ಸಚಿವರಾಗ್ಲಿ ಬರ್ದ ಹೋದ್ರ ಸರ್ಕಾರವನ್ನ ಕಿವಿ ಹಿಂಡುವಂತ ಕೆಲಸ ನಮ್ಮ ರಾಜ್ಯ ರೈತ ಸಂಘ ಮಾಡ್ತೈತಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಓಕೆ. ಏನೋ ಒಂದು ರೈತರ ಮುಖಂಡ ಹೇಳ್ತಕ್ಕಂಥ ಮಾತೇನಂದ್ರೆ, ಏನೋ ಒಂದು ಈಗಾಗಲೇ ಕಬ್ಬಿನ ದರ ನಿಗದಿತ ಕುರಿತು ಏನೋ ಒಂದು ಸ್ಟ್ರೈಕ್ ಮಾಡಿದ್ರು, ಅದೇ ಕೂಡ ಈಗ ಮುಂಬರುವ ಕರಗಾಂವ್ ಏತ ನೀರಾವರಿಗೂ ಕೂಡ ಒಂದು ಸೀಮಿತ ಆಗುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿ ಹಾಗೂ ಮತ್ತು ಸಂಬಂಧಪಟ್ಟ ತಾಲೂಕು ಆಡಳಿತ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಮಾಡಿ ಏನೋ ಒಂದು ಮುಂಬರುವ ದಿನಗಳಲ್ಲಿ ಸ್ಟ್ರೈಕ್ ಮುಂಚೆವೇ ಈ ಕರಗಾಂವ್ ಏತ ನೀರಾವರಿ ಘೋಷಣೆ ಮಾಡಿ ಚಾಲನೆ ಕೊಡಬೇಕಂತ ಒಂದು ರೈತರ ಅಪೇಕ್ಷೆ ಇದೆ. Bhimsen Kamble, Bhoomi TV, Belagavi.